ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳೇ, ಬಂಧುಗಳೇ, ಆತ್ಮೀಯರೇ, ಇವತ್ತು ನಾನು ಲೋಕಸಭೆಗೆ ಸ್ಪರ್ಧೆ ಮಾಡಿದ್ರೆ ನನ್ನ ಉದ್ದೇಶ ಲೋಕಸಭೆಗೆ ಹೋಗ್ತಕ್ಕಂಥದ್ದು, ಅಲ್ಲಿ ಹೋಗಿ ಕೇವಲ TA DA ತೆಗೆದುಕೊಳ್ತಕ್ಕಂಥ ಉದ್ದೇಶ ಖಂಡಿತವಾಗಿ ಕೂಡ ಇಲ್ಲ. ಬಿಜಾಪುರದ ಜ್ವಲಂತ ಸಮಸ್ಯೆಗಳನ್ನ ಲೋಕಸಭೆಯಲ್ಲಿ ಬಿಂಬಿಸಿ ಈ ಜಿಲ್ಲೆಗೆ ಒಂದು ಪರಿಹಾರ ಕೊಡತಕ್ಕಂಥ ಕೆಲಸ ಮಾಡಲಿಕ್ಕೆ ನಾನು ಲೋಕಸಭೆಗೆ ಹೋಗ್ತಾ ಇದ್ದೇನೆ. ಇವತ್ತು ಆಲ್ಮಟ್ಟಿ ಎತ್ತರವನ್ನ 525ಕ್ಕೆ ಏರಿಸೋದ್ರ ಮುಖಾಂತರ ಗೆಜೆಟ್ ನೋಟಿಫಿಕೇಶನ್ ಆಗಿ ಅದು ರಾಷ್ಟ್ರೀಯ ಕಾಮಗಾರಿಯನ್ನಾಗಿ ಮಾಡಲಿಕ್ಕೆ ನಾನು ಲೋಕಸಭೆಗೆ ಹೋಗ್ತಾ ಇದ್ದೇನೆ. ಇವತ್ತು ಬಿಜಾಪುರ ಜಿಲ್ಲೆ ಅತ್ಯಂತ ಪ್ರೇಕ್ಷಣೀಯ ಪ್ರವಾಸ ಸ್ಥಳಗಳಿದ್ರು ಕೂಡ ವಿಶ್ವದಲ್ಲಿ ಒಂದು ಪಾರಂಪರಿಕ ಪಟ್ಟಿಯಲ್ಲಿ ಬಿಜಾಪುರ ಜಿಲ್ಲೆ ಇಲ್ಲ. ಈ ವಿಶ್ವದಲ್ಲಿ ಒಂದು ಬಿಜಾಪುರದ ಒಂದು ನಕ್ಷೆಯನ್ನ ಪಾರಂಪರಿಕ ಪಟ್ಟಿಯಲ್ಲಿ ಸೇರಿಸ್ತಕ್ಕಂಥ ಕೆಲಸ ಮಾಡಲಿಕ್ಕೆ ನಾನು ಲೋಕಸಭೆಗೆ ಹೋಗ್ತಾ ಇದ್ದೇನೆ. ಒಂದು ಕೈಯಲ್ಲಿ ಲೋಕಸಭೆ, ಒಂದು ಕೈಯಲ್ಲಿ ಗೋಲ್ಗುಮ್ಮಟ ಹಿಡ್ಕೊಂಡು ಬಿಜಾಪುರದ ಎಲ್ಲ ಸಮಸ್ಯೆಗಳನ್ನ ಲೋಕಸಭೆಯಲ್ಲಿ ಪ್ರತಿಧ್ವನಿಸ್ತಕ್ಕಂಥ ಕೆಲಸ ನಾನು ಮಾಡ್ತೇನೆ. ಆ ಉದ್ದೇಶವನ್ನು ಇಟ್ಕೊಂಡು ಲೋಕಸಭೆಗೆ ಹೋಗ್ತಾ ಇದ್ದೇನೆ. ಇವತ್ತು ಎಲ್ಲರೂ ಕೂಡ ಬಿಸಿಲಿನಲ್ಲಿ ಇದ್ದರಿಂದ ನಾನು ಹೆಚ್ಚಿಗೆ ಮಾತನಾಡದೆ, ಇವತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ, ಜಿಲ್ಲಾದ್ಯಂತ ಬಂದಿರತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ, ಮಂತ್ರಿಗಳಿಗೆ, ಶಾಸಕರಿಗೆ,
ನಾಳೆಯಲ್ಲಿ ಅನೇಕ ಕೋಟ್ಯಾಂತರ ಸಣ್ಣ ವ್ಯಾಪಾರಸ್ಥರು, ಕೂಲಿ ಕಾರ್ಮಿಕರು ಇವತ್ತು ಸಹ ಬಹಳ ದೊಡ್ಡವಾದಂತ ಒಂದು ನುಕ್ಸಾನನ್ನು ಸಹ ಅವರು ಭರಿಸುವಂತದ್ದಾಯ್ತು. ಇವತ್ತು ರೈತರ ಆದಾಯ ದ್ವಿಗುಣ ಮಾಡ್ತೀವಿ ಅಂತಂದ್ರೆ ರೈತರ ಆದಾಯ ದ್ವಿಗುಣ ಆಗ್ಲಿಲ್ಲ. ಈಗ ಸುಳ್ಳು ಆಶ್ವಾಸನೆಗಳು ಕೊಡ್ಕೊತ್ ಬಂದು ಕಟ್ಟ ಕಡೆದಾಗಿ ಇವತ್ತು ಸಹ ನಾನು ಬಹಳ ಪ್ರಾಮಾಣಿಕ ವ್ಯಕ್ತಿ, ನಾನು ನಾ ಖಾವುಂಗ ನಾ ಖಾನೆ ದೂಂಗ ಅಂತೇಳಿ. ಈಗ ಮೊನ್ನೆ ಇವ್ರು ತಂದಂತ ಏನು ಚುನಾವಣಾ ಬಾಂಡ್ಗಳದಾವ, ಎಲೆಕ್ಟ್ರಲ್ ಬಾಂಡ್ಸ್ ನೋಡಿದ್ರೆ ಇವತ್ತು ಯಾರ ಮೇಲೆ ಇಡಿ ರೇಡ್ ಆಗಿದೆ, ಯಾರ ಮೇಲೆ ಸಿಬಿಐ ರೇಡ್ ಆಗಿದೆ, ಯಾರ ಮೇಲೆ ಇನ್ಕಮ್ ಟ್ಯಾಕ್ಸ್ ರೇಡ್ ಆಗಿದೆ, ಯಾರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ ಅವರೆಲ್ಲ.
ಕೂಡ ಚುನಾವಣಾ ಬಾಂಡ್ ಅನ್ನ ಅದಾದ್ಮೇಲೆ ಹೆಸರು ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು. ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಸೃಷ್ಟಿ ಆಗ್ಲಿಲ್ಲ. 10 ವರ್ಷದಲ್ಲಿ 20 ಕೋಟಿ ಉದ್ಯೋಗ ಸೃಷ್ಟಿ ಆಗ್ಬೇಕಾಗಿತ್ತು. ಇವತ್ತು ಅವರು ಕೈಗೊಂಡಂತ ಕೆಲವು ತಪ್ಪು ನಿರ್ಣಯಗಳು, ಇವತ್ತು ಬ್ಯಾಂಕ್ ಅನ್ನ ಏನ್ ನೋಟ್ ಬ್ಯಾನ್ ಮಾಡಿದ್ರು, ಆ ಸಂಪೂರ್ಣವಾಗಿ ಹಣ ವಾಪಸ್ ಬಂದು ಇವತ್ತು 1 ರೂಪಾಯಿನೂ ಕೂಡ ಅಲ್ಲಿ ಕಪ್ಪು ಹಣ ತುಳಸಿ ಸಿಕ್ಲಿಲ್ಲ. ಮೊನ್ನೆ ನಾಗರತ್ನ ಅವರು
ಆದಂತಹ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ರವರು, ಇಂಡಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಯಶವಂತರಗೌಡ ಪಾಟೀಲ್ ರವರು, ನಾಗಠಾಣ ಮತಕ್ಷೇತ್ರದ ಮಾನ್ಯ ಶಾಸಕರಾದಂತಹ ವಿಠಲ್ ಕಟಕದಂಡವರು, ಸಿಂದಗಿ ಮತಕ್ಷೇತ್ರದ.
ಮಹಾತ್ಮ ಗಾಂಧಿ ವೃತ್ತದಲ್ಲಿ ಮಾತನಾಡಲಿದ್ದಾರೆ. ದಯವಿಟ್ಟು ವಾಹನದ ಹಿಂದುಗಡೆ ಇರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಬಂಧುಗಳು ಮುಂದುಗಡೆ ಬರಬೇಕು. ಈಗ ಬರದ ನಾಡನ್ನ ಬಂಗಾರದ ನಾಡನ್ನಾಗಿಸಿರ್ತಕ್ಕಂಥ ಆಧುನಿಕ ಭಗೀರಥ ನಮ್ಮ ನಾಯಕರಾದಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ MB Patil ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.
ವಿಜಯಪುರ ಲೋಕಸಭಾ ಮತಕ್ಷೇತ್ರ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾದಂತಹ
ಅಂಗನವಾಡಿ ಕಾರ್ಯಕರ್ತರಿಗೆ, ಆಶಾ ಕಾರ್ಯಕರ್ತರಿಗೆ ಕೂಡ ಅವರಿಗೆ ಏನು ಬರುತ್ತೆ ಆ ಹಣವನ್ನ ದ್ವಿಗುಣ ಮಾಡಲಿದ್ದಾರೆ. ಹಾಗಾಗಿ ಬಂಧುಗಳೇ, ತಾವೆಲ್ಲರೂ ಮಹಿಳೆಯರು, ಯುವಕರು, ರೈತರಿಗೆ ಕನಿಷ್ಠ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. GST ಎಂಬ ಅವೈಜ್ಞಾನಿಕ ಒಂದು ಟ್ಯಾಕ್ಸೇಷನ್ ತಂದ್ಬಿಟ್ಟು ನಮ್ಮ ರೈತರು ಒಂದಿದ್ದಾರೆ. ಅಂಗನವಾಡಿ ಕಾರ್ಯಕರ್ತರಿಗೆ, ಆಶಾ ಕಾರ್ಯಕರ್ತರಿಗೆ ಕೂಡ ಅವರಿಗೆ ಏನು ಬರುತ್ತೆ ಆ ಹಣವನ್ನ ದ್ವಿಗುಣ ಮಾಡಲಿದ್ದಾರೆ. ಹಾಗಾಗಿ ಬಂಧುಗಳೇ, ತಾವೆಲ್ಲರೂ ಮಹಿಳೆಯರು, ಯುವಕರು, ರೈತರಿಗೆ ಕನಿಷ್ಠ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. GST ಎಂಬ ಅವೈಜ್ಞಾನಿಕ ಒಂದು ಟ್ಯಾಕ್ಸೇಷನ್ ತಂದ್ಬಿಟ್ಟು ನಮ್ಮ ರೈತರು ಒಂದು ವಿಜಯದ ಪತಾಕೆಯನ್ನು ಹಾರಿಸುವ ದಿನ. ಹಾಗಾಗಿ ತಾವೆಲ್ಲರೂ ನಮ್ಮ ಕಾಂಗ್ರೆಸ್ಸಿನ ಅಧಿಕೃತ ಅಭ್ಯರ್ಥಿಯಾದ ಪ್ರೊಫೆಸರ್ ರಾಜು ಆಲಗೂರ್ ಸರ್ ಅವರನ್ನ ಮತವನ್ನು ನೀಡಿಬಿಟ್ಟು ಹೆಚ್ಚಿಗೆ ಸಂಖ್ಯೆಯಲ್ಲಿ ಆರಿಸ ಗೆಲ್ಲಿಸಿ ತರಬೇಕಂತ ಈ ಮೂಲಕ ಕೇಳ್ಕೊಳ್ತೇನೆ. Thank you.
Thank you, thank you, thank you, thank you. ನೀವು ಜಲ್ದಿ ಬಿಟ್ಟು thank you. ಹಾ, ಮಾತಾಡಿ ಎಲ್ಲ ಹೇಳಿ. ಈ ಒಂದು ಮೆರವಣಿಗೆಯನ್ನು ಉದ್ದೇಶಿಸಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಪರವಾಗಿ ಮಹಾತ್ಮ ಗಾಂಧಿ ವೃತ್ತದಲ್ಲಿ ನಮ್ಮ ಜಿಲ್ಲೆಯ ನಾಯಕರು.
ಏ ಅವ ಯಾರು ಮಾರ
ಮಾತಾಡ.
ಬಂಬರ್ ಸರಿ.
ಕ್ಯಾಂಡಿಡೇಟ್ ಇಲ್ಲ.